ಓಂ ಗುರುಭ್ಯೋ ನಮಃ. ಬಂಧುಗಳೇ, ಈ ಮನುಷ್ಯನಿಗೆ ಮನುಷ್ಯನ ಮೇಲೆ ಅಥವಾ ನಮ್ಮವರಿಗೆ ನಮ್ಮವರ ಮೇಲೆ ಎಲ್ಲಿಯವರೆಗೆ ಪ್ರೀತಿ ಇರುತ್ತೆ ಅಂದರೆ, ಎಲ್ಲಿಯವರೆಗೆ ಇವರು ನಮ್ಮ ಜೊತೆ ಒಳ್ಳೆಯ ಸಂಬಂಧ ಇಟ್ಕೊಳ್ತಾರೆ ಅಂತ ನೀವೇನಾದರೂ ಕೇಳಿದ್ರೆ, ಅದಕ್ಕೆ ನಾನು ಒಂದೆರಡು ಉದಾಹರಣೆಗಳನ್ನು ಹೇಳ್ತೇನೆ ಬಂಧುಗಳೇ. ಮೊದಲನೇ ಉದಾಹರಣೆ ಏನು ಅಂದರೆ, ಹೆತ್ತವರ ಉದಾಹರಣೆಯನ್ನು ತೆಗೆದುಕೊಳ್ಳಿ. ಹೆತ್ತವರನ್ನ ಇವರು ಎಷ್ಟು ದಿನ ಪ್ರೀತಿಸ್ತಾರೆ? ಹೆತ್ತವರು ಇವರಿಗೆ ತಂದು ಹಾಕುವವರೆಗೆ ಸುಮಾರು 25ರಿಂದ 30 ವರ್ಷಗಳ ಕಾಲ ಈ ಮನುಷ್ಯನ ಪೋಷಣೆಯ ಜವಾಬ್ದಾರಿ ಹೆತ್ತವರ ಮೇಲೇನೆ ಇರುತ್ತೆ. 25ರಿಂದ 30 ವರ್ಷ ತಂದು ಹಾಕಿದಂಥ ಹೆತ್ತವರು ಯಾವಾಗ ದುಡಿಯುವಂಥ ಶಕ್ತಿಯನ್ನ ಕಳ್ಕೊಳ್ತಾರೋ ಆಗ ಹೆತ್ತವರನ್ನೂ ಕೂಡ ಈ ಮನುಷ್ಯ ದುರ್ಲಕ್ಷ್ಯ ಮಾಡ್ತಾನೆ ಬಂಧುಗಳೇ. ಕೆಲವರು ಅನಾಥಾಶ್ರಮಕ್ಕೆ ಕಳಿಸ್ತಾರೆ, ಇನ್ನು ಕೆಲವರು ಮನೆಯಲ್ಲೇ ಇಟ್ಕೊಂಡ್ರೂ ಕೂಡ ಅವರನ್ನು ಕಾಣದಂತಹ ಕುರುಡರಾಗ್ತಾರೆ. ಇದು ನಿಮ್ಗೆ ಗೊತ್ತು ಬಂಧುಗಳೇ. ಎರಡನೇ ಉದಾಹರಣೆ ತೆಗೆದುಕೊಳ್ಳಿ, ಹಸುವಿನ ಉದಾಹರಣೆ ತೆಗೆದುಕೊಳ್ಳಿ. ಹಸುವಿನ ಮೇಲೆ ಇವರಿಗೆ ಎಷ್ಟು ದಿನ ಪ್ರೀತಿ ಇರುತ್ತೆ ಅಂದ್ರೆ, ಅದು ಬರೀ ಹಾಲು ಕೊಡುವವರೆಗೆ ಮಾತ್ರ. ಹಲವು ವರ್ಷಗಳವರೆಗೆ ಹಾಲು ಕೊಡುವಂತಹ ಹಸು ಯಾವಾಗ ತನ್ನಲ್ಲಿಯ ಹಾಲು ಕೊಡುವಂತಹ ಕ್ಷಮತೆಯನ್ನ ಕಳ್ಕೊಳ್ಳುತ್ತೋ ಆಗ ಇವರು ಅದನ್ನ ಎಲ್ಲಿ ಒಪ್ಪಿಸ್ತಾರೆ? ಕಟುಕನ ಕೈಗೆ ಒಪ್ಪಿಸುವಂತಹ ವಿಚಾರ ಮಾಡ್ತಾರೆ. ಅಲ್ಲಿ ಒಪ್ಪಿಸದೇ ಇದ್ರೂ, ಒಂದು ವೇಳೆ ತಮ್ಮಲ್ಲಿಯೇ ಇಟ್ಕೊಂಡ್ರೂ ಕೂಡ ಅದಕ್ಕೆ ಸರಿಯಾಗಿ ಹೊಟ್ಟೆಗೆ ಅನ್ನ ನೀರು ಹಾಕ್ತಾರಾ ಹೇಳಿ? ಹಾಕಲ್ಲ. ಹಸುವಿನ ಮೇಲಿನ ಪ್ರೀತಿ ಹಾಲು ಕೊಡುವವರೆಗೆ ಮಾತ್ರ. ಇನ್ನು ದೇವರ ಉದಾಹರಣೆ ತೆಗೆದುಕೊಳ್ಳಿ ಬಂಧುಗಳೇ. ದೇವರ ಮೇಲೆ ಇವರಿಗೆ ಎಲ್ಲಿಯವರೆಗೆ ಪ್ರೀತಿ, ಎಲ್ಲಿಯವರೆಗೆ ಭಕ್ತಿ ಅಂತ ನೀವು ಕೇಳಿದ್ರೆ, ಎಲ್ಲಿಯವರೆಗೆ ದೇವರು ಇವರು ಬೇಡಿದ್ದನ್ನ, ಇವರ ಹರಕೆಗಳನ್ನ ನಿಜ ಮಾಡ್ತಾನೋ ಅಲ್ಲಿಯವರೆಗೆ ಮಾತ್ರ ಇವರಿಗೆ ದೇವರ ಮೇಲೆ ಭಕ್ತಿ ಬಂಧುಗಳೇ. ಇವರ ಬಯಕೆ ಏನಾದ್ರೂ ಸುಳ್ಳಾದ್ರೆ, ಇವರ ಹರಕೆ ಏನಾದ್ರೂ ಸುಳ್ಳಾದ್ರೆ, ಮರುಕ್ಷಣನೇ ಇವರು ಆ ದೇವರ ಜೊತೆಗಿನ ಸಂಬಂಧವನ್ನ ಕೂಡ ಕಳ್ಕೊಳ್ತಾರೆ. ಹೀಗಿರುವಾಗ ಇಂಥವರು ನಮ್ಮ ಜೊತೆ ಎಷ್ಟು ದಿನ ಸಂಬಂಧ ಇಟ್ಕೊಳ್ತಾರೆ ಹೇಳಿ? ನಮ್ಮ ಮೇಲೆ ಇವರಿಗೆ ಎಷ್ಟು ದಿನ ಪ್ರೀತಿ ಇರುತ್ತೆ ಹೇಳಿ? ಅವರು ಬಯಸುವಂತಹ ವಸ್ತುಗಳನ್ನ ನಾವು ಅವರಿಗೆ ಕೊಡುವವರೆಗೆ ಮಾತ್ರ, ಅಂದ್ರೆ ಅವರಿಗೆ ಲಾಭವಾಗುವವರೆಗೆ ಮಾತ್ರ ಅವರಿಗೆ ನಮ್ಮ ಮೇಲೆ ಪ್ರೀತಿ ಇರುತ್ತೆ, ನಮ್ಮ ಜೊತೆ ಒಳ್ಳೆಯ ಸಂಬಂಧನ ಇಟ್ಕೊಂಡಿರ್ತಾರೆ. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಅವರು ಆ ಸಂಬಂಧವನ್ನ ಇಟ್ಕೊಳ್ಳೋದಿಲ್ಲ. ಒಂದು ವೇಳೆ ಇಟ್ಕೊಂಡ್ರೂ ಕೂಡ ಅದು ಕೇವಲ ಒಂದು ನಟನೆಯ ಭಾಗವಾಗಿರುತ್ತೆ ಬಂಧುಗಳೇ, ನಟನೆಯ ಭಾಗವಾಗಿರುತ್ತೆ. ಧನ್ಯವಾದಗಳು.